ನಮಸ್ಕಾರ ಗುರು, ನೀವು ನೋಡ್ತಾರ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ಥರ ಬಂದು ನಮ್ಮ ಬೆಂಕಿ ಮ್ಯಾನ್ ಭಾರತ್ ಕಮ್ ಬ್ಯಾಕ್ ಆಯಿತು ಗುರು. ಹಳೆ ಫಾರ್ಮ್ಗೆ ಬಂದೇ ಆಯ್ತು ಗುರು ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ತೀನಿ. ವಿಶ್ವ ದಾಖಲೆ ಮಾಡಿದರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಗುರು. ಯಾವ ರೀತಿ ಆಟ ಆಡಿದರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2023 Bengaluru Bulls ಅವರು 2ಕ್ಕೆ 2 ಪಂದ್ಯ ಸೋತಿರೋ ಅಂತ ಹೇಳಬೇಕು. ಅದಕ್ಕೆ ಮೇನ್ ಕಾರಣ ಭರತ್ ಹೂಡ ಅವರು ಫಾರ್ಮಲ್ಲಿಲ್ಲ, ಕಳಪೆ ಆಟ ಆಡ್ತಿದ್ದಾರೆ, ಭರತ್ನ ತೆಗ್ದಾಕಿ ಹಂಗೆ ಹಿಂಗೆ ಅಂತ ಎಲ್ಲರೂ ಕೂಡ ಕೋಚ್ಗೆ ತಲೆ ತಿಂತಿದ್ರು ಅಂತ ಹೇಳಬೇಕು. ಅಭಿಮಾನಿಗಳಾಗಿರ್ಬೋದು ಮತ್ತು ಫ್ಯಾನ್ಸ್ಗಳು ಎಲ್ಲರೂ ಕೂಡ ತಲೆ ತಿಂತಿದ್ರು ಅಂತ ಹೇಳಬೇಕು. ಈಗ ಭರತ್ ಹೂಡ ಅವರು ಗುರು ನನ್ನ ದಬಂಗದಲ್ಲಿ ಕೇಸು ಚೆನ್ನಾಗಿ ಆಡೇ ಆಡ್ತೀನಿ ಅಂತ ಪಣ ತೊಟ್ಟು ಪ್ರಾಕ್ಟೀಸ್ಗೆ ಇಳಿದಾರೆ ಅಂತ ಹೇಳಬೇಕು. ವಿಶ್ವ ದಾಖಲೆ ಕೂಡ ಮಾಡಿದ್ದಾರೆ ನಮ್ಮ ಭರತ್ ಹೂಡ ಅಂತ ಹೇಳಬೇಕು. ಒಂದೇ ರೈಡಲ್ಲಿ ಗುರು ಎಲ್ಲರನ್ನೂ ಕೂಡ ಔಟ್ ಮಾಡಿ ಹಾಕಿದ್ರು ಅಂತ ಹೇಳ್ಬೇಕು ನಮ್ಮ ಭರತ್ ಹೂಡ ಅವರು ಗುರು. ಎಲ್ಲ ಡಿಫೆಂಡರ್ಸ್ ಗುರು, ಅಲ್ಲಿ ರೈಡರ್ಸ್ಗಳು ಯಾವ ರೀತಿ ಎಲ್ಲ ಗುರು ಡಿಫೆಂಡರ್ಸ್ಗಳು ಇದ್ರು ಅಂತ ಹೇಳಬೇಕು. ಆ ರೈಡಿಂಗಲ್ಲಿ ಡಿಫೆಂಡರ್ಸ್ಗಳ ಒಂದು ಕೆಳೆ ಆಯಿತು ಅಂದರೆ ರೈಡರ್ಸ್ಗಳ ಒಂದು ಬರೀ ರೈಡರ್ಸ್ ರೈಡ್ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಬೇಕು. ನಮ್ಮ ಭರತ್ ಹೂಡ ಅವರು ಎಲ್ಲ ಡಿಫೆಂಡರ್ಸ್ನ ಔಟ್ ಮಾಡಿ ಹಾಕಿರು ಅಂತ ಹೇಳಬೇಕು. ಇದೊಂಥರ ಡಿಫೆಂಡರ್ಸ್ ವಿಚಾರಕ್ಕೆ ಹೋಯ್ತು ಅಂದರೆ ಬೇಜಾರಾಗುತ್ತೆ, ರೈಡಿಂಗ್ ವಿಚಾರಕ್ಕೆ ಬಂತು ಅಂದರೆ ಖುಷಿ ಆಗುತ್ತೆ ಅಂತ ಹೇಳಬೇಕು. ಯಾಕಂದರೆ ರೈಡರ್ಸ್ಗಳು ಒಳ್ಳೆ ಫಾರ್ಮಲ್ಲಿ ನಮ್ಗೆ ತುಂಬ ಖುಷಿ ಆಗುತ್ತೆ. ಒಂದೆರಡಲ್ಲಿ ಎಲ್ಲರೂ ಕೂಡ ಆಲ್ಔಟ್ ಮಾಡಾಕಿರು ಅಂತ ಹೇಳ್ಬೇಕು. ನಮ್ಮ ಬೆಂಕಿ ಮ್ಯಾನ್ ಭರತ್ ಬೆಂಕಿ ಫಾರ್ಮ್ಗೆ ಬಂದಾಯಿತು ಗುರು. ಮತ್ತು ಎಷ್ಟು ಪಾಯಿಂಟ್ ಅಪ್ಪ ಅಂತಾರೆ, 25 ರೈಟ್ ಪಾಯಿಂಟ್ ಅಂತ ಹೇಳಬೇಕು ನಮ್ಮ ಭರತ್ ಹೂಡ ಅವ್ರದ್ದು ಇದ್ದಿದ್ದು. ಮತ್ತು ದಬಂಗ್ದಲ್ಲಿ ಕೇಸಿರ್ದು ಅವ್ರದ್ದು ರೆಕಾರ್ಡ್ ಚೆನ್ನಾಗಿದೆ ಅಂತ ಹೇಳಬೇಕು. ಆಡಿರೋ ಹೋದ ವರ್ಷ ಆಡಿದಾಗೆಲ್ಲ ಅವರು 20ಕ್ಕೂ ಅಧಿಕ ಅಂಕ ತಗೊಂಡಿದ್ದಾರೆ ದಬಂಗ್ದಲ್ಲಿ ಕೇಸಿರೋದು ನಮ್ಮ ಭರತ್ ಹೂಡ ಅಂತ ಹೇಳ್ತೀನಿ ಗುರು. ಈ ವರ್ಷನೂ ಕೂಡ ಅದೇ ಕೆಲಸ ಮಾಡ್ತಂತಾರೆ, Bengaluru Bulls ಗೆದ್ದೇ ಗೆಲ್ತಾರೆ ಅಂತ ಹೇಳ್ತೀನಿ ಗುರು. ನೀವೇನಾದ್ರೂ ಕಳ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye.